ದೇವರುಗಳಲ್ಲಿ ಮೊದಲು ಯೋಗ ಮಾಡಿದ್ದು ಯಾರು ಅಂತ ಗೊತ್ತಾ? ಆದಿಯೋಗಿ. ಹೆಸರಲ್ಲೇ ಇದೆ. ಹಾಗೂ ಆದಿಯೋಗಿ ಅಂತ ನಾವು ಕರೆಯೋದು ಯಾರನ್ನ? ಸಾಕ್ಷಾತ್ ಶಿವನನ್ನ. ಹಿಮಾಲಯದಲ್ಲಿ ಶಿವನ ರೌದ್ರ ನರ್ತನ, ತಾಂಡವ ನೃತ್ಯ, ಅದು ರಭಸದಿಂದ ಸಾಗಿ ಒಂದ್ ಹಂತದಲ್ಲಿ ಶಿವ ಸ್ತಬ್ಧನಾಗ್ ಹೋಗ್ತಾನೆ. ಒಂದೇ ಭಂಗಿಯಲ್ಲಿ ನಿಂತ್ಬಿಡ್ತಾನೆ. ಇದು ಕೂಡ ಸಾಕಷ್ಟು ಸಮಯ. ರಭಸದ ನೃತ್ಯ, ನಂತರ ಇಂಥ ಸ್ತಬ್ಧತೆ. ಯಾರೇ ಶಿವನನ್ನ ನೋಡೋದಕ್ ಬಂದ್ರು ಇಲ್ಲ ಆತ ನೃತ್ಯ ಮಾಡ್ತಿದ್ದ ಅಥವಾ ಸ್ತಬ್ಧನಾಗಿರ್ತಿದ್ದ. ಸಾಕಷ್ಟು ದೇವಾನುದೇವತೆಗಳು, ಋಷಿವರ್ಯರು ಬರ್ತಾರೆ. ಕಾದು ಕಾದು ಶಿವ ಬರೀ ಈ ಎರಡರಲ್ಲೇ ನಿರತರಾಗಿರೋದನ್ನ ನೋಡಿ ವಾಪಸ್ ಹೊರಟೋಗ್ತಾರೆ. ಆದ್ರೆ 7 ಜನ ಮಾತ್ರ ಅಲ್ಲೇ ಉಳ್ಕೊಂಡು ಶಿವನನ್ನ ಬೇಡ್ಕೋತಾರೆ, ನೀವು ಯಾರಿಗೂ ತಿಳಿಯದ ಜ್ಞಾನವನ್ನ ಪಡೆದಿರೋದು ನಮಗ್ ಗೊತ್ತು, ದಯವಿಟ್ಟು ನಮಗೂ ಅದನ್ನ ತಿಳಿಸ್ಕೊಡಿ ಅಂತ. ಆದ್ರೆ ಶಿವ ನಿರಾಕರಿಸ್ತಾನೆ. ಹಾಗಂತ 7 ಜನ ಸುಮ್ಮನಾಗೋದಿಲ್ಲ. 84 ವರ್ಷಗಳ ಕಠಿಣ ಕಷ್ಟ ಸಾಧ್ಯ ಸಾಧನದ ನಂತರ ಕೊನೆಗೂ ಇವರಿಗೆ ಗುರುವಾಗೋದಕ್ಕೆ ಶಿವ ತೀರ್ಮಾನ ಮಾಡ್ತಾನೆ. ದಕ್ಷಿಣಾಯಣದ ಪೌರ್ಣಮಿಯ ದಿನ ಶಿವ ಗುರುವಾಗಿ ಈ 7 ಜನರಿಗೆ ತನ್ನ ಜ್ಞಾನವನ್ನ ಧಾರೆ ಎರಿತಾನೆ. ಈ 7 ಜನರೇ ಸಪ್ತಋಷಿಗಳು. ಇವರಿಗೆ ಶಿವ ಯೋಗ ಅನ್ನೋ ಸಾಧನವನ್ನ ತಿಳಿಸಿ ಅದನ್ನ ಅವರು ಪ್ರಪಂಚಕ್ಕೆ ತಿಳಿಸ್ಲಿ ಅಂತ ಕಲಿಸ್ಕೊಡ್ತಾನೆ. ಈ ಎಲ್ಲವೂ ನಡೆದಿದ್ದು ಕೇದಾರನಾಥದ ಕಾಂತಿ ಸರೋವರದ ದಡದಲ್ಲಿ. ಸೊ ಪ್ರಪಂಚದ ಮೊದಲ ಯೋಗ ಪ್ರೋಗ್ರಾಮ್ ಇದ್ದೇ ಅನ್ಬಹುದು. ಆದ್ರೆ ಸಪ್ತ ಋಷಿಗಳಿಗೂ ಮುಂಚೆ ಶಿವ ಯೋಗ ಕಲಿಸ್ಕೊಟ್ಟಿದ್ದು ಪಾರ್ವತಿಗೆ. ಮದುವೆಯಾದ ಮೊದಲ ರಾತ್ರಿನೇ 84 ವಿವಿಧ ಭಂಗಿಗಳನ್ನ ಶಿವ ಪಾರ್ವತಿಗೆ ಕಲಿಸ್ಕೊಟ್ಟ ಅನ್ನಲಾಗತ್ತೆ.